ಎಲ್ಲರಿಗೂ ನಮಸ್ಕಾರ. ಈ ಬಾರಿ ಪ್ರೋ ಕಬಡ್ಡಿಯಲ್ಲಿ ಟೈ ಬ್ರೇಕರ್ ರೂಲ್ಸ್ ಆ್ಯಡ್ ಮಾಡಿರೋದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ನಿನ್ನೆ ಒಂದು ಮ್ಯಾಚ್ ನೋಡಿದ್ವಿ, ಟೈ ಬ್ರೇಕರ್ ಹೇಗೆ ರೂಲ್ಸ್ ಅಪ್ಲೈ ಆಗಿದೆ ಅಂತ. ಸೊ ಟೈ ಬ್ರೇಕರ್ ರೂಲ್ಸ್ ಹೇಗಿದೆ ಅಂತ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಪ್ರೋ ಕಬಡ್ಡಿಯಲ್ಲಿ ಈ ಸೀಸನ್ನಿಂದ ಟೈ ಬ್ರೇಕರನ್ನು ಆ್ಯಡ್ ಮಾಡಿದ್ದಾರೆ. ಸೊ ಇದರೊಂದಿಗೆ ಯಾವುದೇ ಮ್ಯಾಚ್ ಕೂಡ ಡ್ರಾ ಆಗೋದಿಲ್ಲ. ಹೋದ ಸೀಸನ್ನಲ್ಲೆಲ್ಲ ಟೈ ಆಗ್ತಾ ಇತ್ತು ಪಂದ್ಯಗಳು. ಟೈ ಆದರೆ 3 ಪಾಯಿಂಟ್ ಏನೋ ಕೊಡ್ತಾ ಇದ್ರು ಈ ಎರಡು ತಂಡಕ್ಕೂ ಕೂಡ. ಆದರೆ ಈ ಸರಿ ಆ ಥರ ಇಲ್ಲ, ಎಲ್ಲ ಪಂದ್ಯ ರಿಸಲ್ಟ್ ಬಂದೇ ಬರುತ್ತೆ. ಸೊ ವಿನ್ ಆದ ತಂಡಕ್ಕೆ 2 ಪಾಯಿಂಟ್ ಬಂದರೆ ಸೋತ ತಂಡಕ್ಕೆ 0 ಸಿಗುತ್ತೆ. ಸೊ ಇದರೊಂದಿಗೆ ಯಾವುದೇ ಪಂದ್ಯ ಟೈ ಆಗಲ್ಲ, ಯಾಕಂದರೆ ಅದಕ್ಕೇ ಆ್ಯಡ್ ಮಾಡಿರೋದೇ ಈ ಟೈ ಬ್ರೇಕರ್ ರೂಲ್ಸು. ಸೊ ನಿನ್ನೆ ನಾವು ನೋಡಿದ್ವಿ ಬೆಂಗಳೂರು ಮ್ಯಾಚ್ನಲ್ಲಿ ಟೈ ಬ್ರೇಕರ್ ಹೇಗೆ ಆಗಿತ್ತು ಅಂತ. ಸೊ 7 ಜನ ಮೊದಲಿಗೆ ನಾಮಿನೇಟ್ ಮಾಡಬೇಕಾಗತ್ತೆ ಟೈ ಬ್ರೇಕರ್ ರೂಲ್ಸ್ನಲ್ಲಿ. ಸೊ ಈ 7 ಜನನೇ ಆಡಬೇಕು, ಯಾರು ಕೂಡ ಎಕ್ಸ್ಟ್ರಾ ಆ್ಯಡ್ ಆಗುವಂತಿಲ್ಲ ಇದಕ್ಕೆ. ಸೊ ಔಟ್ ಆದರೂ ಕೂಡ ಯಾರು ಕೂಡ ಮ್ಯಾಟ್ ಬಿಟ್ಟು ಹೊರಗಡೆ ಹೋಗೋದಿಲ್ಲ. ಸೊ ಎಲ್ಲರೂ ಕೂಡ ಇದ್ದೇ ಇರ್ತಾರೆ, 7 ಜನ ಕೂಡ. ಸೊ 5 ರೈಡ್ ಸಿಗುತ್ತೆ ಎರಡು ತಂಡಕ್ಕೂ ಕೂಡ. ಸೊ ಮೊದಲನೇದಾಗಿ ಈ ಮ್ಯಾಚ್ನಲ್ಲಿ ಯಾವ ಟೀಮ್ ಫಸ್ಟ್ ರೈಡ್ ಮಾಡಿತ್ತೋ ಅವರಿಗೆ ಮೊದಲ ಚಾನ್ಸ್ ಸಿಗುತ್ತೆ. ಸೊ 5 ಜನನ ನಾಮಿನೇಟ್ ಮಾಡಬೇಕಾಗುತ್ತೆ. ಆ 5 ಜನನೇ ಕೂಡ ಈ 5 ರೈಡನ್ನು ಮಾಡಬೇಕಾಗತ್ತೆ, ಅದೇ ಆರ್ಡ್ರ್ನಲ್ಲೂ ಕೂಡ ಮಾಡಬೇಕಾಗತ್ತೆ. ಸೊ 5 ಜನನ ನಾಮಿನೇಟ್ ಮಾಡಿ ಇದನ್ನು ಮಾಡಬೇಕಾಗತ್ತೆ. ಹಾಗೆಯೇ ಮೇಯ್ನಾಗಿ ಹೇಳಬೇಕು ಅಂದರೆ ಬಾಕ್ ಲೈನ್ ಏನಿರುತ್ತೆ ಕಬಡ್ಡಿಯಲ್ಲಿ, ಅದೇ ಇವಾಗ ಬೋನಸ್ ಲೈನ್ ಆಗಿ ಆ್ಯಕ್ಟ್ ಆಗುತ್ತೆ. ಸೊ ಮುಂದ್ಗಡೆ ಇರೋ ಲೈನಲ್ಲೇ ಎಲ್ಲರೂ ಕೂಡ ಡಿಫೆಂಡರ್ಸು ಹಾಗೆಯೇ ಇರ್ತಾರೆ. ಸೊ ಆದಷ್ಟು ಬೋನಸ್ ಏನಾದರೂ ಕೊಟ್ಟರೆ ಜಾಸ್ತಿ ಪಾಯಿಂಟ್ಸ್ ಕೊಡಬಾರ್ದು ಅಂತ ಯೋಚನೆ ಮಾಡ್ತಾರೆ ಖಂಡಿತವಾಗ್ಲೂ. 1 ಪಾಯಿಂಟ್ ಕೊಡೋದಕ್ಕೇ ಯೋಚನೆ ಮಾಡ್ತಾರೆ ಖಂಡಿತವಾಗ್ಲೂ ಇದರಲ್ಲಿ ಎರಡು ತಂಡಗಳು ಕೂಡ. ಸೊ ಎಲ್ಲ ರೈಡ್ ಕೂಡ do or die ಆಗಿರುತ್ತೆ. 5 ರೈಡ್ ಕೂಡ do or die. In case ಏನಾದರೂ ವಾಪಸ್ ಬಂದರೆ ಕೂಡ ಅಪೋಸಿಟ್ ಟೀಮ್ಗೆ ಪಾಯಿಂಟ್ ಹೋಗುತ್ತೆ. ಸೊ ಹಾಗೆಯೇ ಆಗಲೇ ಹೇಳ್ದಾಗೇ ಸಬ್ಸ್ಟಿಟ್ಯೂಷನ್ ಇರೋದಿಲ್ಲ. ಹಾಗೆಯೇ ಔಟ್ ಆದರೂ ಕೂಡ ಯಾರೂ ಹೊರಗಡೆ ಹೋಗುವಂತಿಲ್ಲ. ಸೊ 7 ಜನ ಕೂಡ ಮ್ಯಾಟ್ನಲ್ಲಿ ಆಡೇ ಆಡ್ತಾರೆ 5 ರೈಡ್ಗಳಲ್ಲೂ ಕೂಡ. ಸೊ ಇದರೊಂದಿಗೆ 5 ರೈಡ್ ಆದ ಬಳಿಕ ಯಾವ ತಂಡ ಜಾಸ್ತಿ ಪಾಯಿಂಟನ್ನು ಗಳಿಸ್ತಾರೋ ಆ ತಂಡವನ್ನು ವಿಜಯಶಾಲಿಯನ್ನಾಗಿ ಮಾಡ್ತಾರೆ. ಸೊ 5 ರೈಡ್ ಬಳಿಕ ಕೂಡ ಟೈ ಆಯಿತು ಅಂತ ಹೇಳಿದ್ರೆ ಗೋಲ್ಡನ್ ರೈಡ್ ಆಪರ್ಚುನಿಟಿ ಸಿಗುತ್ತೆ. ಸೊ ಈ ಗೋಲ್ಡನ್ ರೈಡ್ ಆಧಾರದ ಅನುಗುಣವಾಗಿ ವಿನ್ನರ್ಸನ್ನು ಡಿಸೈಡ್ ಮಾಡ್ತಾರೆ. ಸೊ ಇದರೊಂದಿಗೆ ಟೈ ಬ್ರೇಕರ್ ರೂಲ್ಸ್ ಈ ಥರ ಇದೆ. ಸಖತ್ ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ ಈ ಬಾರಿಯ ಪ್ರೋ ಕಬಡ್ಡಿಯನ್ನು ಅಂತಲೇ ಹೇಳ್ಬೋದು. ಸೊ ಅದರ ಸಣ್ಣ ಝಲಕ್ಕನ್ನು ನಿನ್ನೆ ನಾವು ನೋಡಿದ್ವಿ ಬೆಂಗಳೂರು ಬುಲ್ಸ್ ಮತ್ತು ಪುಣೇರಿ ಪಲ್ಟನ್ ಪಂದ್ಯದಲ್ಲಿ. ಸೊ ಟೈ ಬ್ರೇಕರ್ ಆಗಿ ಅದರಲ್ಲೂ ಕೂಡ ಸಖತ್ತಾಗಿ ಆಗಿತ್ತು ಪಂದ್ಯ. ಕೊನೆಯ ರೈಡ್ನಲ್ಲಿ ಪುಣೆ ಕಡೆ ಹೋಯಿತು ಅಂತಲೇ ಹೇಳ್ಬೋದು. ಟೈ ಬ್ರೇಕರ್ನಲ್ಲಿ ಸಖತ್ತಾಗಿತ್ತು ಪಂದ್ಯ ಮಾತ್ರ. ಇದೇ ರೀತಿ ಹಲವಾರು ಪಂದ್ಯಗಳು ಈ ಟೈ ಬ್ರೇಕರ್ ರೂಲ್ಸ್ ಆ್ಯಡ್ ಮಾಡಿರೋದ್ರಿಂದ ಖಂಡಿತವಾಗ್ಲೂ ಸಿಗುತ್ತೆ ಈ ಬಾರಿಯ ಪ್ರೋ ಕಬಡ್ಡಿಯಲ್ಲಿ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you, bye.